ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತಹು. ಇಂದು ನಾವು ದಾವಣಗೆರೆ ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ಅಧ್ಯಕ್ಷರಾದಂತಹ ಜನಾಬ್ ದಾದು ಸೇಠ್ ಸಾಬ್ರವರ ನೇತೃತ್ವದಲ್ಲಿ ಹಾಗೂ ತಂಜೀಮ್ನ ಇತರೆ ಪದಾಧಿಕಾರಿಗಳು, ಸದಸ್ಯರು, ಕಾರ್ಯದರ್ಶಿ, ಖಜಾಂಚಿಗಳು, ಉಪಾಧ್ಯಕ್ಷರುಗಳು ಇವರ ಜೊತೆಗೆ ಇಂದು ನಾವು ಹನುಮನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದೇವೆ. ಮೊದಲಿಗೆ ತಮ್ಮಲ್ಲಿ ನಾನು ಕ್ಷಮೆ ಕೇಳಿಕೊಳ್ಳುತ್ತೇನೆ. ಆರು ಗಂಟೆಗೆ ಬರುತ್ತೇವೆ ಎಂದು ಹೇಳಿದ್ದೇವೆ ನಿಮಗೆ, ನಮಗೋಸ್ಕರ ನೀವು ಕಾದಿದ್ದೀರಿ. ಹಾಗಾಗಿ ನಾನು ನಿಮ್ಮಲ್ಲಿ ಮೊದಲಿಗೆ ಕ್ಷಮೆ ಕೋರಿಕೊಳ್ಳುತ್ತೇನೆ. ಇಂದು ತಮಗೆಲ್ಲರಿಗೂ ಗೊತ್ತಿರುವಂತೆ ಮಂಗಳವಾರ ದಿವಸ ಏಳನೇ ತಾರೀಕು ಚುನಾವಣೆ ನಡೆಯಲಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರು ಸ್ಪರ್ಧಿಸಿದ್ದಾರೆ. ಈ ನಿಮಿತ್ತ ತಮ್ಮಲ್ಲಿ ಮತಯಾಚನೆ ಮಾಡಲು ಹಾಗೂ ಮತದ ಬಗ್ಗೆ ಜಾಗೃತಿ ಮೂಡಿಸಲು ಪಕ್ಷಾತೀತವಾಗಿ ಇಲ್ಲಿಗೆ ಆಗಮಿಸಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂಥ ಐದು ಗ್ಯಾರಂಟಿಗಳು ಎಲ್ಲರೂ ಉಪಯೋಗಿಸ್ಕೊಂತಿದ್ದಾರೆ. ನಿಯತ್ತಾಗಿ ವೋಟ್ ಮಾಡೋದು ನಾವೇ, ಆದರೆ ಬೇರೆಯವರು ಕೂಡ ಅದರಲ್ಲಿ ಮಾಡಬೇಕು. ತಾವೆಲ್ಲರೂ ಹುರಿದುಂಬಿಸಬೇಕು. ಈ ತಾವು ಮಂಗಳವಾರ ದಿವಸ ಮಾಡುವ ಮತದಾನದಲ್ಲಿ ತಮಗೇನು ಒಂದು ಸ್ಲಿಪ್ ಕೊಡ್ತಾರೆ, ಆ ಸ್ಲಿಪ್ ನೀವು ಜಾಗರೂಕತೆಯಿಂದ ಇಟ್ಟುಕೊಳ್ಳಬೇಕು, ಅದು ಕಳೆಯಬಾರದು. ಕಾರಣ, ಮುಂಬರುವ N R C, C A, N P R ಈ ಕಾನೂನುಗಳಿಗೆ ನಾವು ಭಾರತದ ಪ್ರಜೆಗಳೆಂದು ಗುರುತಿಸಲು ಈ ಒಂದು ಸ್ಲಿಪ್ ಸಹಕಾರಿಯಾಗುತ್ತದೆ. ಅದನ್ನು ತಾವು ತೆಗೆದು ಇಟ್ಟುಕೊಳ್ಳಬೇಕು. ಇದು ಮನವಿ ಮಾಡಿಕೊಳ್ಳೋಕ್ಕೋಸ್ಕರ ನಾವು ನಿಮಗೆಲ್ಲರ ಹತ್ರ ಬಂದಿದ್ದೇವೆ. ನೀವು ಈಗಾಗಲೇ ತಾವು ತೀರ್ಮಾನ ತೆಗೆದುಕೊಂಡಿರ್ತೀರಿ, ಆದರೆ ಶೇಕಡ ನೂರಕ್ಕೆ ನೂರರಷ್ಟು ಮತದಾನವಾಗಬೇಕಾಗಿದೆ. ನಾವು ನಾವು ಅಲ್ಪಸಂಖ್ಯಾತರು, ಮುಸ್ಲಿಮರು ವೋಟ್ ಮಾಡುತ್ತೇವೆ, ಆದರೆ ಶೇಕಡ ನೂರಕ್ಕೆ ನೂರು ಯಾರು ಈಗ ನಮ್ಮ ಹನುಮನಹಳ್ಳಿ ಗ್ರಾಮದಿಂದ ಬೇರೆ ಊರುಗಳಿಗೆ ಕೆಲಸಕ್ಕೆ ಹೋಗಿರ್ತಾರೆ, ಅವರಿಗೆ ದಯಮಾಡಿ ತಾವು ಕರೆಸಿಕೊಳ್ಳಿ. ಮತದಾನ ನಮ್ಮ ಹಕ್ಕು. ಮತದಾನ ಮುಖಾಂತರ ನಮ್ಮ ಮೇಲೆ ಏನು ದೌರ್ಜನ್ಯ ದೌರ್ಜನ್ಯ ಮಾಡುತ್ತಿದ್ದಾರೆ ಕೇಂದ್ರ ಸರ್ಕಾರ, ಬಿ ಜೆ ಪಿಯವರು ನಮಗೇನು ದೌರ್ಜನ್ಯ ಮಾಡುತ್ತಿದ್ದಾರೆ, ಅದನ್ನು ತಡೆಗಟ್ಟಲು ಒಂದು ಉತ್ತಮ ಸಾಧನ ಎಂದರೆ ನಮ್ಮ ಮತ. ನಾವು ಯಾರಿಗೆ ಮತದಾನ ಮಾಡುತ್ತೇವೆ ಅದರ ಬಗ್ಗೆ ನಮಗೆ ಅರಿವು ಇರಬೇಕು. ಆ ಮತದಾನ ಮುಖಾಂತರ ನಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯದಾಗಲಿಕ್ಕೋಸ್ಕರ ನಾವು ಕಾಂಗ್ರೆಸ್ ಪಕ್ಷದ ಒಂದು ಹಸ್ತದ ಗುರುತಿಗೆ ಎರಡನೇ ನಂಬರ್, ಸೀರಿಯಲ್ ನಂಬರ್ ಎರಡು ಹಸ್ತದ ಗುರುತಿಗೆ ತಾವೆಲ್ಲರೂ ಮತ ಚಲಾಯಿಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಈಗ ನಮ್ಮ ಮಹಾನಗರ ಅಧ್ಯಕ್ಷರು ಹಾಗೂ ಮಾಜಿ ಉಪಮೇಯರ್ ಆದಂಥ ಕೆ ಚಮನ್ ಸಾಬ್ರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರಲ್ಲಿ ಕೋರಿಕೊಳ್ಳುತ್ತೇನೆ.
ಸಂಸ್ಥೆಯ ಅಧ್ಯಕ್ಷರಾದ ದಾದು ಶೆಟ್ರವರೇ, ಸಂಸ್ಥೆಯ ಪದಾಧಿಕಾರಿಗಳೇ, ಸದಸ್ಯರೇ ಮತ್ತು ಹನುಮನಹಳ್ಳಿ ಗ್ರಾಮದ ಯಾವತ್ತು ಸಮಾಜ ಬಾಂಧವರೇ, ದೊಡ್ಡ ಒಂದು ಗಾದೆ ಹೇಳ್ತಿದ್ರು, ಕಳ್ಳಗೆ ನಂಬಿದ್ರು ಸುಳ್ಳಿಗೆ ನಂಬೇಡ ಅಂತಂದೇಳಿ. ಇವತ್ತು ಸುಳ್ಳನಿಗೆ ನಂಬಿ ಈ ದೇಶ ಹಾಳಾಗ್ಬಿಟ್ಟೈತಿ. ಎಲ್ಲಿ ತನಕ ಹಾಳಾಗೈತಪ್ಪ ಅಂದರೆ ಒಬ್ರಿಗೊಬ್ರು ವಿಶ್ವಾಸದಿಲ್ಲ, ವಿಶ್ವಾಸನೇ ತೆಗೆದುಬಿಟ್ಟಿದ್ದಾನೆ. ಬೇರೆ ಯಾ ಯಾ ಒಬ್ಬ ಒಂದು ಸಮಾಜ ಇನ್ನೊಂದು ಸಮಾಜಕ್ಕೆ ವಿಶ್ವಾಸನೇ ಇಡಬಾರ್ದು ಅಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಈ ಸುಳ್ಳ ಪ್ರಧಾನಮಂತ್ರಿ ನಮ್ಮ ದೇಶದಲ್ಲಿ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಸುಳ್ಳಿನ ಫ್ಯಾಕ್ಟ್ರಿ ತೆಗ್ದಾನೆ, ಮನಸ್ಸಿಗೆ ಬಂದಂಗೆ ಮಾತಾಡ್ತಾನೆ, ಹುಚ್ಚರ ಥರ ಮಾತಾಡ್ತಾನೆ, ಅರ್ಥ ಇಲ್ದಂಗೆ ಮಾತಾಡ್ತಾನೆ. ದೇಶದಾಗೆ ಆತನಿಗೆ ಎಲ್ಲರಿಗೂ ಸಮಾನವಾಗಿ ನೋಡಬೇಕಾದಂಥ ಪ್ರಧಾನಮಂತ್ರಿ ಇವತ್ತು ಒಂದು ವರ್ಗದ ಜನರನ್ನು ಇನ್ನೊಂದು ವರ್ಗದ ಜನ ಅಮ ಅನುಮಾನದ ದೃಷ್ಟಿಯಿಂದ ನೋಡ್ಬೇಕು, ಆ ರೀತಿ ಮಾತಾಡ್ತಾನೆ. ತಾಳಿ ಕಿತ್ತೋಗ್ತತಿ ಅಂತ ಹೇಳ್ತಾನೆ, ಆಸ್ತಿ ಕಲ್ ಆಸ್ತಿ ಕಸ್ಕಂತಾರ ಅಂತ ಹೇಳ್ತಾನೆ. ಈ ದೇಶದ ಸಂವಿಧಾನವನ್ನು ಬದಲಿ ಮಾಡಬೇಕು ಅಂತಂದೇಳಿ ಹೊಂಟಿರ್ತಕ್ಕಂಥ ಜನ ಇವರು. ಈ ಚುನಾವಣೆ ಮೋದಿಯ ಸುಳ್ಳುಗಳು ಮತ್ತು ಸಿದ್ದರಾಮನ್ ಸಿದ್ದರಾಮಯ್ಯನ ಸತ್ಯಗಳು ಅನ್ನೋ ಅನ್ನೋ ವಿಚಾರದಲ್ಲಿ ಚುನಾವಣೆ ಆಗಬೇಕು. ಸುಳ್ಳುಗಳು ಏನಂದರೆ ಮೋದಿ ಏನು ಸುಳ್ಳು ಹೇಳ್ಕೊಂತ ಬಂದಾನೆ ಆ ಸುಳ್ಳುಗಳು, ಸಿದ್ದರಾಮಯ್ಯನ ಸತ್ಯಗಳು ಅಂದರೆ ಏನು, ನಾನು ಐದು ಗ್ಯಾರಂಟಿ ಕೊಡ್ತೇನೆ ಅಂತೇಳಿ ಆ ಐದು ಗ್ಯಾರಂಟಿ ಕೊಟ್ಟಿದ್ದಾನೆ ಎಲ್ಲರಿಗೂ. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ವರ್ಗ ನೋಡಲಿಲ್ದಂಗೆ ಎಲ್ಲರಿಗೂ ಇವತ್ತು ಎರಡು ಸಾವಿರ ರೂಪಾಯಿ ಯಾವುದೇ ಜಾತಿಯರಿಗೆ ನೋಡಿ ಕೊಟ್ಟಿಲ್ಲ ಸಿದ್ದರಾಮಯ್ಯ. ಕರೆಂಟ್ ಬಿಲ್ಲು ಯಾವುದೇ ಜಾತಿಯರಿಗಿಲ್ಲ, ಶ್ರೀಮಂತರಿಗೆ, ಮಿಡ್ಲ್ ಕ್ಲಾಸ್ ಶ್ರೀಮಂತರಿಗೂ ಸಹಿತ ಫ್ರೀ ಆಗೈತದು. ಯಾರು ಇನ್ನೂರು ಕ ಇನ್ನೂರು ಯೂನಿಟ್ಗಿಂತ ಕಡಿಮೆ ಸುಟ್ಟಾರೆ ಅವ್ರು ಬಡವರ ಇರಲಿ ಶ್ರೀಮಂತರ ಇರಲಿ ಫ್ರೀ ಐತಿ. ಎಲ್ಲರಿಗೂ ಐದು ಕೆ ಜಿ ಅಕ್ಕಿಗೆ ಒಬ್ಬ ಒಂದು ಒಬ್ಬ ಮನುಷ್ಯನಿಗೆ ನೂರ ಎಪ್ಪತ್ತು ರೂಪಾಯಿ ಕಾರ್ಡಿಗೆ ಬರ್ತವೆ. ಇವತ್ತು ಒಂದು ಹಿರಿಯರ ಗಾದೆ ಹೇಳ್ತಾರೆ, ಉಪಕಾರ ಮಾಡಿದನಿಗೆ ಮೋಸ ಮಾಡಬಾರ್ದು, ಉಪಕಾರ ಮಾಡಿದವರಿಗೆ ಮೋಸ ಮಾಡಿದರೆ ದೇವ್ರು ಕ್ಷಮಿಸೋದಿಲ್ಲ ಅಂತಂದೇಳಿ. ಇವತ್ತು ಈ ಮಾತನ್ನು ಮಾತನ್ನು ನೀವೆಲ್ಲ ಎಲ್ಲ ಎಲ್ಲ ಸಮಾಜದವ್ರಿಗೆ ಹೇಳಬೇಕು. ಯಾರು ಗ್ಯಾರಂಟಿಗಳು ತಗೊಳ್ತಾರೆ ಅವ್ರಿಗೆಲ್ಲರಿಗೂ ಹೇಳಬೇಕು, ನೋಡ್ರಿ ನಮಗೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಈ ಉಪಕಾರ ಮಾಡ್ತಾ ಇದ್ದಾನೆ, ನಾವು ಅವನಿಗೆ ದ್ರೋಹ ಮಾಡಿದರೆ ನಿಜವಾಗ್ಲೂ ಮ್ಯಾಲೇನು ನಮಗೆ ಕ್ಷಮಿಸೋದಿಲ್ಲ ಅಂತಂದೇಳಿ ನೀವೆಲ್ಲ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು.
ಎಲ್ಲರ ಜೊತೆಗೆ ಸ್ನೇಹದಿಂದ ಪ್ರೀತಿಯಿಂದ, ನಿಮಗಿಂತ ಚೆನ್ನಾಗಿ ನಮಗೇನು ಬದುಕಕ್ಕೆ ಬರೋಲ್ಲ, ನೀವು ಇಲ್ಲಿ ಹಳ್ಳಿಯಲ್ಲಿ ಬದುಕೋರು ಎಲ್ಲರ ಜೊತೆಗೇನು ಅಣ್ಣ ತಮ್ಮಗಳ ರೀತಿ, ಹಳೆಯ ಮಾವನ ರೀತಿ, ಸಂಬಂಧಿಕರ ರೀತಿ ಬದುಕ್ ಬದುಕ್ತೀರಿ ನೀವು. ನೀವು ಸಹ ನಮಗೆ ಮಾರ್ಗದ ಮಾರ್ಗದರ್ಶನ, ನಾವು ಯಾವ ರೀತಿ ಜೀವನ ಮಾಡ್ಬೇಕಂತೇಳಿ ಸಿಟಿಯಾಗಿರೋರಿಗೆ ನೀವೆಲ್ಲ ಈ ಚುನಾವಣೆಯಲ್ಲಿ ಎಲ್ಲ ಅತಿ ಹೆಚ್ಚಿನ ಮತಗಳನ್ನು ಮಾಡ್ತೀರಿ. ನೀವೆಲ್ಲ ಎಂಬತ್ತು ಎಂಬತ್ತು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ತನಕ ಮಾಡ್ತೀರಿ. ಈ ಚುನಾವಣೆಯಲ್ಲಿ ಶೇಕಡ ನೂರರಷ್ಟು ಮತದಾನ ಮಾಡಬೇಕು ನೀವು ಅಂತಂದೇಳಿ ನಮ್ಮ ತಂಜೀಮ್ ಸಂಸ್ಥೆಯ ಪರವಾಗಿ ನಿಮಗೆ ನಾನು ಕೇಳ್ಕೊಳ್ತೀನಿ.
ಹಿರಿಯರಾದಂಥ ಜನಾಬ್ ಇನಾಯತುಲ್ಲಾ ಸಾಬ್ರವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರ ಹತ್ರ ವಿನಂತಿಸಿಕೊಳ್ಳುತ್ತೇನೆ.
ಅಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ತಂಜೀಮ್ ಕಮಿಟಿಯ ಅಧ್ಯಕ್ಷರಾದಂಥ ದಾದು ಸೇಠ್ರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಸದಸ್ಯರೇ, ಈ ದಿವಸ ತಂಜೀಮ್ ಕಮಿಟಿಯಿಂದ ನಮ್ಮ ಗ್ರಾಮಕ್ಕೆ ತಾವುಗಳು ಬಂದಿದ್ದೀರಿ. ಇದು ತಮ್ಮ ವೈಯಕ್ತಿಕ ಕೆಲಸ ಅಲ್ಲ, ಇದು ಎಲ್ಲ ಮುಸಲ್ಮಾನರ ಕೆಲಸ ಅಂತ ಹೇಳಿ ತಾವು ಇಲ್ಲಿ ಬಂದಿದ್ದೀರಿ. ಇದು ನಮ್ಮ ಮೇಲೆ ಕರ್ತವ್ಯ. ಇದು ಇದು ಬಾಂಧವ್ಯ ಏನಪ್ಪ ಅಂತಂದರೆ ಮುಂದೆ ಆಗ್ತಕ್ಕಂಥ ಪೀಳಿಗೆ, ಆಗ್ತಕ್ಕಂಥ ಮುಂದಿನ ಪೀಳಿಗೆಗೋಸ್ಕರ ನಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ನಾವು ಮೊನ್ನೆ ಮಲ್ಲಿಕಾರ್ಜುನ್ ಸರ್ ಬಂದಿದ್ದರು. ಬಂದರೆ ಅವ್ರು ಭೇಟಿ ಮಾಡಿ ಇದೇ ಜಾಗದಲ್ಲಿ ಆಶ್ವಾಸನೆ ಕೊಟ್ಟು ಈ ಪವಿತ್ರವಾದ ಜಾಗ, ಈ ಜಾಗದಲ್ಲಿ ಯಾರೂ ಸುಮಾರಾಗಿಲ್ಲ, ಗೆದ್ದೆ ಗೆಲ್ತೀರಿ ಅನ್ನೋ ವಿಶ್ವಾಸ ಎಲ್ಲ ನಮ್ಮ ಗ್ರಾಮಸ್ಥರು ಕೊಟ್ಟು ಅವರಿಗೆ ಧೈರ್ಯವನ್ನು ತುಂಬಿದ್ದೀವಿ. ಧೈರ್ಯ ತುಂಬುತ್ತಾ ಗೆಲುವಿಗೇನು ಇದು ಇಲ್ಲ, ಗೆದ್ದೆ ಗೆಲ್ತೀರಿ ಅಂತಕ್ಕಂಥ ವಿಶ್ವಾಸ ನಮ್ಮ ಗ್ರಾಮಸ್ಥರು ಎಲ್ಲರೂ ಅವ್ರನ್ನ ಹುರಿದುಂಬಿಸಿದರು. ಅದೇ ಥರ ಅವ್ರು ಏನು ಹೇಳಿದರು, ಮಲ್ಲಿಕಾರ್ಜುನ್ ಸರ್ ನಮ್ಮನ್ನು ಹೇಳಿದರು, ಅಪ್ಪ ನಿಮ್ಮ ಓಟು ನಮ್ದು ಏನಾಗೈತಿ ಅಂದರೆ ಹಂಡ್ರೆಡ್ ಬಾರ್ ಹಂಡ್ರೆಡ್ ಆಗಿದೆ ಇವತ್ತು ರಾಜಕಾರಣಿಗಳಿಗೆ, ಅದನ್ನು ನಾವು ತೋರಿಸ್ಬೇಕು. ನಾವು ಏಳನೇ ತಾರೀಕಿನ ದಿವಸ ಮಂಗಳವಾರ ದಿವಸ ನಾವು ಎಲೆಕ್ಷನ್ನಲ್ಲಿ ಎಷ್ಟು ಪರ್ಸೆಂಟೇಜ್ ಆಗೈತಿ, ಯಾವ ಥರ ಮುಸ್ಲಿಮ್ಸರು ವೋಟ್ ಮಾಡಿದಾರೆ ಅಂತಕ್ಕಂಥದ್ದನ್ನು ಶಕ್ತಿ ಪ್ರದರ್ಶನ ಮಾಡ್ಬೇಕಂದ್ರೆ ಏಳನೇ ತಾರೀಕು ಪ್ರದರ್ಶನ ಮಾಡಬೇಕು. ಇವತ್ತು ನಾವು ಸುಮಾರು ಈಗ ಬೆಂಗಳೂರಿನಲ್ಲಿ ಇಪ್ಪತ್ತಾರನೇ ತಾರೀಕಿಗೆ ಎಲೆಕ್ಷನ್ ನಡೆದಿದೆ. ಇಪ್ಪತ್ತಾರನೇ ತಾರೀಕಿಗೆ ಎಲೆಕ್ಷನ್ ನಡೆದಿದೆ ಅಂದ್ರೂ ಕೂಡ ಏನಾಗತ್ತಪ್ಪ ಅಂದ್ರೆ ನಮ್ಮಲ್ಲಿ ಸುಸ್ತಿ ಕಾಯಿಲೆ ಜಾಸ್ತಿ, ಸುಸ್ತಿ ಇದನ್ನ ಎಚ್ಚರ ಮಾಡೋಕ್ಕೋಸ್ಕರ ನಮಗೆ ಬಂದಿರೋದಿದು. ನಾವು ಓಟ್ ಹಾಕೋದು ಕಾಂಗ್ರೆಸ್ಗೆ ಓಟ್ ಹಾಕೋದು, ಯಾರು ಹೇಳಿದ್ರು ಬೇರೆ ಇದಕ್ಕೆ ಹಾಕಲ್ಲ ನಾವು. ಮುಸ್ಲಿಮ್ರು ಅಲ್ಪಸಂಖ್ಯಾತರು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್, ಈಗ ಇವ್ರು ಬಂದು ಹೇಳಿದ್ರು ಹಾಕ್ತಾರೆ, ಹೇಳ್ದಲ್ಲೇ ಇದ್ರು ಹಾಕ್ತಾರೆ. ಅಂದ್ರೆ ನಮ್ಗೆ ಎಚ್ಚರ ಮಾಡಕ್ಕೆ ಬಂದಿದ್ದಾರೆ. ನಮ್ದು ಓಟ್ ಹಾಕೋದು, ನಂದೊಂದು ಓಟ್ ಹಾಕಿದ್ವಿ ಮುಗೀತ್ ಬಿಡಪ್ಪ ಅಂದ್ರೆ ಅದಲ್ಲ. ನಮ್ಮ ಮನೆಯಲ್ಲಿ ಏಳೆಂಟು ಓಟ್ ಅದಾವೆ, ಏಳೆಂಟು ಓಟನ್ನು ಹುರಿದುಂಬಿಸ್ಕೊಂಡು ಕರ್ಕೊಂಡು ಹೋಗಿ ಬೆಳಗ್ಗೆ ನಾಷ್ಟ ಇಲ್ದಂಗೆ ನಿಂತ್ಕೊಂಡು ಅವ್ರನ್ನ ಓಟ್ ಹಾಕಿಸಿ ಜೈ ಬೇರಿ ಮಾಡಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ನೂರು ಪರ್ಸೆಂಟ್ ಅವರಿಗೆ ಅಲ್ಪಸಂಖ್ಯಾತರು ಓಟ್ ಹಾಕಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರು ಜೈಶೀಲರಾಗ್ಲಿಕ್ಕೆ ಪ್ರಭಾ ಮಲ್ಲಿಕಾರ್ಜುನ ಏನು ಡೌಟ್ ಸಂದೇಹ ಇಲ್ಲ ಅಂತಕ್ಕಂಥದ್ದು ಈ ಮಾತಾಡ್ಬೋದು ನಾವು. ಅವ್ರು ನಾವು ಮುಸ್ಲಿಮ್ಸ್ ಅಂದ್ರೆ ಏನಂದ್ರೆ ಅಂದ್ರೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಮೊನ್ನೆ ಹೇಳಿದರು.
ಜ ರಾಜಾಜಿನಗರದ ಈ ಶಿವಾಜಿನಗರದಾಗ ಐದು ಲಕ್ಷ ಓಟ್ ಐತಿ. ನಮ್ಮ ಇವರು ಇವರು ಇವ್ರು ಜಬರ್ ಸಾಹೇಬ್ರು ಹೇಳಿದ್ರು ಮೊನ್ನೆ, ಏನು ಹೇಳಿದ್ರು, ಏ ಐದು ಲಕ್ಷ ಓಟ್ ಐತಿ, ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟ್ ಆಗೈತಿ ಅಂದ್ರು. ಭಾಳ ಅಫ್ಸೋಸ್ ಮಾಡ್ತಕ್ಕಂಥ ಮಾತಿದು. ಯಾಕೆ ಎಚ್ಚರ ಮಾಡಕ್ ಬಂದಾರ ಅಂದ್ರೆ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಐದು ಲಕ್ಷ ಜನದಾಗ ಐತಿ ಆಗೈತಿ ಅಂತಂದ್ರೆ ಅದೇ ನಮಗೆ ಆಗ್ಬಾರ್ದು. ನಾವು ನೂರು ಪರ್ಸೆಂಟ್ ಜೈ ಬೈರಿ ಹೊಡಿಬೇಕು. ನೂರು ಪರ್ಸೆಂಟ್ ಜೈ ಬೈರಿ ಮಾರಿಸಿ ಜೈ ಬೀರಿ ಹೊಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಇಪ್ಪತ್ತಾರು ಸೀಟ್ವರೆಗೂ ನಾವು ಪಾರ್ಲಿಮೆಂಟ್ನಲ್ಲಿ ಗೆಲ್ಲಿಸಿ ಕಳಿಸಿದ್ರೆ ನಾವು ಅತ್ಯುತ್ತಮವಾದ ಅಲ್ಪಸಂಖ್ಯಾತರ ಗೌರವ, ನನಗೊಬ್ಬನಿಗೆ ಗೌರವ ಅಲ್ಲ, ದಾದು ಶೆಟ್ಟರವರಿಗೆ ಗೌರವ ಅಲ್ಲ, ಪ್ರತಿಯೊಬ್ಬ ಮುಸಲ್ಮಾನರು ಉಸಿರಾಡ್ತಕ್ಕಂಥ ಮುಸಲ್ಮಾನ್ ಬಾಂಧವನ ಕರ್ತವ್ಯ ಇದು. ನಾವು ಈಗ ಮಾಡೋಕ್ಕೇನಪ್ಪ ಅಂದ್ರೆ ಮುಂದೆ ನಾವು ಇವತ್ತಿರ್ಬೋದು ಸಾಯ್ಬೋದು, ಮುಂದೆ ಇರ್ತಕ್ಕಂಥ ಪೀಳಿಗೆಗಾದ್ರೆ ನಾವು ಇವತ್ತು ಒಳ್ಳೇದು ಮಾಡಿ ಮುಂದೆ ಬರ್ತಕ್ಕಂಥ ಪೀಳಿಗೆ ಜೀವಮಾನನಾರ ಒಳ್ಳೇದಾಗಬೇಕು. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಹಾಕಿದಾಗ ಮುಂದೆ ಆಗ್ತಕ್ಕ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಈ ಸ್ವಲ್ಪ ಕಾಂಗ್ರೆಸ್ ಪಕ್ಷ ಪಾರ್ಲಿ ಇದು ವಿಧಾನಸೌಧ ಚುನಾವಣೆ ನಡೆದ ಮೇಲೆ ನಮ್ಮ ಆತ್ಮಕ್ಕೆ ನಾವೇ ಕೈ ಇಟ್ಕೊಂಡು ನಾವು ಯೋಚನೆ ಮಾಡಬೇಕು. ಇದ್ರ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬೆಳಗ್ಗೆ ಆದ್ರೆ ಒಂದು, ಮಧ್ಯಾಹ್ನ ಆದ್ರೆ ಒಂದು, ರಾತ್ರಿ ಆದ್ರೆ ಒಂದು, ಪ್ರತಿಯೊಂದು ಒಂದೊಂದು ಮಸಲ ಆಗಿ ನಮ್ಮಲ್ಲಿ ನೆಮ್ಮದಿ ಇದ್ದಿಲ್ಲ. ಶ್ರೀಮಂತಿಗೆ ಮುಖ್ಯ ಅಲ್ಲ, ಇವತ್ತು ನಮ್ಗೆ ನೆಮ್ಮದಿ ಮುಖ್ಯ. ಕುರಾನ್ ಹೇಳ್ತೈತಿ ನೆಮ್ಮದಿ ಮುಖ್ಯ, ದೀನ್ ಮುಖ್ಯ, ಘರ್ಕೆ ಅಂದ್ರೆ ಸುಕೂನ್ ಮುಖ್ಯ. ನಾವು ಎಲ್ಲರೂ ಇವತ್ತು ನಾವು ಬ ಇವತ್ತು ಅಲ್ಪಸಂಖ್ಯಾತರು ಆತ್ಮ ಸಂತೋಷದ ಎಲ್ಲರ ಮನೆಯವರು ಸುಖವಾಗಿ ಜೀವನ ಮಾಡ್ತಾ ಇದ್ದೀವಿ. ಇದು ಕಾಂಗ್ರೆಸ್ ಪಕ್ಷದ ಇತಿಹಾಸ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಅಪೇಕ್ಷೆ ಪಡ್ತೇನೆ. ಕಾಂಗ್ರೆಸ್ ಪಕ್ಷದ ಇದು ಈಗ ಐದು ಗ್ಯಾರಂಟಿ ಕೊಡ್ತಕ್ಕಂಥ ಮುಸ್ಲಿಮ್ಸ್ರಿಗೆ ಅಷ್ಟೇ ಕೊಡ್ತಾ ಇಲ್ಲ, ಬಿಜೆಪಿಯವ್ರಿಗೆ ಅಷ್ಟೇ ಕೊಡ್ತಾ ಇಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೆ ಎರಡು ಸಾವಿರ ಮುಟ್ತೈತಿ ಅಂದ್ರೆ ಇದು ನಾವು ಅದರ ಶುಕ್ರಿಯ ಅದಾ ಮಾಡಬೇಕು, ಶುಕ್ರಿಯ ಅದಾ ಮಾಡಬೇಕು. ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ರೆ ಹತ್ತು ಕೆ ಜಿ ದುಡ್ಡು ಕೊಡ್ತಾ ಇದ್ದಾರೆ. ಫ್ರೀಯಾಗಿ ಬಸ್ ಫ್ರೀಯಾಗಿ ಬಸ್ ಓಡಾಡ್ತಾ ಐತೆ, ಬಸ್ಸಿಗೆ ಓಡಾಡ್ತಾರೆ, ಕರೆಂಟ್ ಬಿಲ್ ಐತೆ. ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂದ್ರೆ ಇವತ್ತು ಬಂದಾರ, ನನಗೆ ಹೆಚ್ಚಿಗೆ ಮಾತಾಡೋಕೆ ಅವಕಾಶ ಇಲ್ಲ, ಹೆಚ್ಚಿಗೆ ಮಾತಾಡೋಕೆ ಅವಕಾಶ ಮಾತಾಡ್ಬೋದಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಲಾಲ್ ಮಸ್ಲಾ, ಹಲಾಲ್ ಕಟ್ ಮಸ್ಲಾ, ಮೂರು ಲಕ್ಷ ಜನ ವಿದ್ಯಾರ್ಥಿನಿಯರು ಎಕ್ಸಾಮ್ ಅನ್ನು ಬರ್ದಲ್ಲ. ಇದು ಬಹಳ ಆಶ್ಚರ್ಯ ಪಡ್ತಕ್ಕಂಥ ಮಾತು. ನಾವು ಇವತ್ತು ಮೂರು ಲಕ್ಷ ಜನ ವಿದ್ಯಾರ್ಥಿನಿಯರು ಎಕ್ಸಾಮ್ ಹಲಾಲ್ ಇದು ನಕಾಬಿನ ಮಸ್ಲಾ ಬಂದಾಗ, ಎಕ್ಸಾಮ್ ಹಿಜಾಬಿನ ಮಸ್ಲಾ ಬಂದಾಗ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಮಕ್ಕಳು ನಮ್ಮ ಮಕ್ಕಳು ಎಕ್ಸಾಮ್ ಬರ್ದಿಲ್ಲ ಅಂದ್ರೆ ಅದು ವಿಚಾರ ಮಾಡಬೇಕು. ನಾವೆಲ್ಲರೂ ಸೇರ್ಕೊಂಡು ಇವತ್ತು ಮುಸ್ಲಿಂ ಬಾಂಧವರು ಅಲ್ಪಸಂಖ್ಯಾತರು, ಇದು ಬಹಳ ಗೌರವವಾದ ವಿಚಾರ ಮಾಡ್ತಕ್ಕಂಥ ಮಾತು. ಹಲಾಲ್ ಮಸ್ಲಾ ಬಂತು, ಹಿಜಾಬಿನ ಮಸ್ಲಾ ಬಂತು, ಅಜಾ ಮಸ್ಲಾ ಬಂತು, ನಮಾಜಿನ ಮಸ್ಲಾ ಬಂತು. ಇವೆಲ್ಲ ಮಸ್ಲಾವನ್ನು ಹೋಗ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರವನ್ನು ಅತ್ಯುತ್ತಮವಾಗಿ ನಾವು ಜೈಬೇರಿ ಮಾಡಿಸಿದ್ರೆ ಇರ್ತಕ್ಕಂಥ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅವಕಾಶ ಬರುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ನಮ್ಮ ದಾದು ಶೆಟ್ರವರು ಎಲ್ಲ ನಮ್ಮ ದಾವಣಗೆರೆ ಕಮಿಟಿಯಿಂದ ಎಲ್ಲ ಉಸ್ತುವಾರಿಗಳು ಬಂದಿದ್ದಾರೆ. ಅವ್ರಿಗೆಲ್ಲರೂ ನನ್ನ ಆತ್ಮ ಸಂತೋಷದಿಂದ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಈ ಹನುಮನಹಳ್ಳಿ ಗ್ರಾಮದ ಪರವಾಗಿ ಇಲ್ಲಿ ಕುಂತಿರ್ತಕ್ಕಂಥ ಚಮನ್ ಶವಲಿ ರಾಮತುಲ್ಲಾರವರ ಸನ್ನಿಧಿಯಲ್ಲಿ ನಾವೆಲ್ಲ ಕಲ್ತವಿ. ಎಲ್ಲರಿಗೂ ನಾನು ಶುಭ ಕೋರಿ ಈ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟದಂತ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.
ಜನಾಬ್ ದಾದು ಸೇಠ್ರವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಕೋರಿಕೊಳ್ತಿದ್ದೇನೆ.
रहमतुल्लाहि बरकातहू। यहाँ पर दावणगेरे से तंजीमुल मुस्लिमीन फंड एसोसिएशन के जानिब से सदर अराकीन और कारपोरेशन के कारपोरेटर माजी मेयर के चमन साहब, हमारे हनुमनहल्ली के जितने भी बुज़ुर्ग नौजवान यहाँ पर तशरीफ़ फरमा है, ख़ास कर वो हमारे बुज़ुर्ग हस्ती इनायतुल्लाह साहब, अब उन्होंने बोलने के बाद बोलने का भी बचा नहीं है। हमें बोलने है तो पूरा उन्होंने बोल को छोड़े, खाली वो बातों के ऊपर अमल करे बस, थे थेरी बोल छोड़े हो ना। अब हमें प्रैक्टिकल में आना। उन्होंने एक बात बोले, वैसे तो डिसाइड करा मुसलमान कांग्रेस को देना अगर बोल, उसके बावजूद भी जरा हमारी कौम है ना सुस्त काहिल कर बोल को बोले बोले सो सबको सब सही। एक शुजा कौम, एक गयूर कौम, एक गैरतमंद कौम, एक हिम्मत वाली कौम, बस ख्वाब गफलत की नींद सॉरी, जगाने वाले की ज़रूरत है, जागृत करना उनको, उनका खोया हुआ मुस्तकबिल, खोया हुआ मुस्तकबिल याद दिलाना। आज हमारा हाल क्या है, माजी में हमें क्या थे, हाल हमारा क्या है, अब मुस्तकबिल होने क्या जा रहा हमारा। तो ऐसी सूरत में दस साल की बीजेपी और मोदी की हुकूमत में कहाँ कहाँ क्या क्या टाइप के जुल्म सितम, कत्ल गारतगिरी, लूट खसोट, ना मजदूर चैन से सोया, ना किसान चैन से सोया, ना गरीब चैन से सोया, ना हाथ गाड़ी खींचने वाला चैन से सोया, ना ताजिर से चैन से सोया। पढ़ लिख को डिग्री हाथ में लिए सोले नौजवान भी सुकून से नहीं। टोटल बच्चे, बूढ़े, जवान, खवातीन, मर्द हजरात, औरतें, सारे हिंदुस्तान, एक सौ तीस करोड़ हिंदुस्तान पूरे जने भी है ना, कौन भी मैं चैन से सुकून से मोदी हुकूमत में मैं है ना बहुत अच्छा था अगर बोल को कौन भी बोलता नहीं, कौन तभी उसका खाया पिया सोला उसके गुण गाता रहना। की कर को बोले तो मोबाइल रहा था, करेंसी पड़े तो जो मोबाइल आना था सो।
नल्ले बिगाले से लेके आ गए तो हक बोलते नहीं, जिनका हल्लक बिगैर होता उन्होंने हक बोलते नहीं। इंडिपेंडेंट आदमी किसके भी ऋण में किसके भी इस दबाव तले नहीं रहा सोला आज़ाद आदमी से हक बात बोलता सो। आज वैसा हमारे यजमान है ना, इनायतुल्लाह साहब है ना, बहुत बेहतरीन बात आपको समझे। ऐसे एक छोटे से गांव में एक इतनी अच्छी सलाहियत रखने वाले यजमाना है, वैसे हमको है ना आगे बढ़ाना था। की कर को बोले तो ये बात हम बड़े स्टेज में बोले तो बड़ा आदमी, छोटे गांव में बोले तो कहाँ है कि वहाँ। इस वजह से आगे बढ़ को आना टैलेंटेड सलाहियत रखने वाले। आज हमारे बच्चे जवान मालूमात नहीं कब कौन सा बच्चा कहाँ को पहुँचता अगर बोल गो, चाय बेचने वाला हुकूमत कर रहा अगर बोले तो आज है ना सलाहियत रख ले को घर में बैठी नव्वद परसेंट आदमी अच्छे आदमी घर में, दस परसेंट बुरे आदमी मैदान में, फिर मैदान में रह चलेगा चर्चा चलता। इस वजह से बहुत ज़्यादा वक्त नहीं है। मैं ये सभी ಉಚ್ಚಂಗಿದುರ್ಗ ಹನುಮನಹಳ್ಳಿ ये सब हमारे दादा साहब के तरफ के पूरे तुम्हें थोड़ा रिश्तेदार हैं, ये पूरे भी मालूमात रह को मालूमात है। मकसद क्या है वो बोले तो पोलिंग ज़्यादा से ज़्यादा पोलिंग तो करती हैं, वोटान तो डालती हैं कांग्रेस कुछ पचास पाँच चालीस पाँच साठ परसेंट हुए तो फ़ायदा नहीं। सौ का अब नांदेड़ के अंदर है ना आदमी ईद के नमना सुबह को जागो सात बजे सौ का सौ परसेंट वोट डाल को खुशी मने। आज हमना नमना ईद का दिन देखे सका और अगर की का तो यहाँ कांग्रेस पार्टी बीजेपी पार्टी का हर एक पार्टी का मसला न में पहले इलेक्शन चलते थे, कौन किसे दिया तो भी कौन भी बोलते नहीं थे, ये उन्हें भी अच्छा आदमी छोड़ कर को। यहाँ हमारी लड़ाई है ना हिंदुस्तान का कॉन्स्टिट्यूशन बचाने की लड़ाई, संविधान को बचाने की लड़ाई, प्रजाप्रभुत्व यानी कि जमहूरियत डेमोक्रेसी को बचाने की लड़ाई है जो चल रही सो। अकलियतों को, माइनॉरिटीज़ को, आदिवासी दलितों को, सिख ईसाई मुसलमानों को उनकी हिफाजत की लड़ाई है। ये हिफाजत की लड़ाई मजलूमों के साथ सेंट्रल में सोनिया गांधी, प्रियंका गांधी, राहुल गांधी खड़ी, स्टेट में सिद्धरामैया साहब, डी के शिवकुमार सब खड़े, और ज़िले में हमारे एमपी कैंडिडेट डॉक्टर प्रभा मल्लिकार्जुन उन्होंने खड़को है, उनके खाविन उनके शोर एस एस मल्लिकार्जुन जो हाल ही मिनिस्टर हैं, उनके वालिद एम एल ए हैं। अगर इनको एमपी जिता को भेजे तो ये ज़िले की ताकत, दो एम एल ए, एक मिनिस्टर, एक एमपी, एक ज़िले की ताकत। ये ज़िले में हनुमनहಳ್ಳಿ भी शामिल होता। हमें है ना हमारे कौम के गाँव के कोसे भी काम होते इनके ज़रिए से मैं ले सकते, कोसे भी है ना छोटे मोटे क्या भी क्रिटिकल मसले आए तो भी उन्हें हल करते। इस वजह से क्या आ गए तो यहाँ से लेकर सेंट्रल तक भी एक ताकत मजबूत हुई तो एक सौ तीस करोड़ इंसान भी हिफाजत में रहती, संविधान हिफाजत में रहता, जमहूरियत हिफाजत में रहती, अखलियत हिफाजत में रहती, एक सौ तीस करोड़ इंसान भी हिफाजत में रहती। पांच गारंटी छः करोड़ चिल्लर कर्नाटक के पूरे इंसान उससे फ़ायदा उठा रहे। वहाँ जात पात मुसलमान को हिंदू को घर को सिद्धरामैया गवर्नमेंट दी नहीं, सबको घर बोल को दी। उसमें है ना जात पात मजहब में बांटती सो इनो बीजेपी वाले उन्होंने सीधे सीधा बोलते हमना क्या भी मुसलमान वोट की ज़रूरत नहीं कर बोल को। तो अब हमारे साथ कौन खड़ी जम को एक चट्टान की तरह है ना कौन खड़ी, कांग्रेस पार्टी हमारे साथ खड़ी। हमें कांग्रेस पार्टी के उम्मीदवार डॉक्टर प्रभा मल्लिकार्जुन को हमें है ना वोट दे को ज़्यादा से ज़्यादा लीड में जीता को उनको कामयाब करे तो तुम्हारी हमारी सब कौम की एक बड़ी शान और शौकत। और इन्होंने बोले हमें कब बगैर तो इस दौर के अंदर क्या है, आरज़ू है जीने की तो जी चट्टानों की तरह, आरज़ू है तो जीने की तो जी चट्टानों की तरह, वरना ये हवा तुझको, वरना ये मोदी की हवा तुझको पत्ते की तरह उड़ा ले जाएगी। रहमतुल्लाहि वबरकातुहू।